ನಾಲ್ಕನೇ ತರಗತಿ ಗಣಿತ ಅಧ್ಯಾಯ 17 ಟ್ಯಾನ್ಗ್ರಾಮ್ಸ್ ಮತ್ತು ವಿನ್ಯಾಸಗಳು. ಈ ಟ್ಯಾನ್ ಗ್ರಾಮ್ ಅನ್ನ ರಚನೆ ಮಾಡೋದು ಹೆಂಗ ಅಂತ ನೋಡ್ರಿ. 2 ಸೆಂಟಿಮೀಟರ್ಗೆ ಒಂದೊಂದು ಚುಕ್ಕೆ ಇಟ್ಕೊಂತ ಹೋಗ್ರಿ. 0ರಿಂದ 1ಕ್ಕೆ 2 ಸೆಂಟಿಮೀಟರ್ ಇರ್ಬೇಕು. ಇಲ್ಲಿ 1ರಿಂದ 2ಕ್ಕೆ 2 ಸೆಂಟಿಮೀಟರ್, ಹಿಂಗೆ 2-2 ಸೆಂಟಿಮೀಟರ್ ಚುಕ್ಕೆ ಇಟ್ಕೊಂತ ಹೋಗ್ರಿ. ಇದೇ ತರ ಹಿಂಗನು 2 ಸೆಂಟಿಮೀಟರ್, ಇಲ್ಲಿ ಅಂತ 2 ಸೆಂಟಿಮೀಟರ್, 2 ಸೆಂಟಿಮೀಟರ್ ಈ ತರ ಚುಕ್ಕೆ ಇಟ್ಕೊಂತ ಹೋದಾಗ ಫಸ್ಟ್ಗೆ ಏನ್ ಮಾಡ್ರಿ ಅಂದ್ರ 3ರಿಂದ 3ಕ್ಕ ಕೂಡಿಸ್ರಿ. ಅದಾದ ನಂತರ 6ರಿಂದ 6ಕ್ಕ, 6ರಿಂದ 6 ಕೂಡಿಸ್ರಿ. ಅದಾದ ನಂತರ ಇಲ್ಲಿ ತಗೋರಿ, 3ರಿಂದ ತಗೊಂಡಿದ್ರಲ್ಲ, ಇಲ್ಲಿ ಅಂತ ಇಲ್ಲಿವರೆಗೂ ಕೂಡಿಸ್ರಿ. ಅದಾದ ನಂತರ ಇಲ್ಲಿ ಒಂದು ಚೌಕ ಬರುತ್ತಾ, ಈ ಚೌಕವನ್ನ ರಚನೆ ಮಾಡ್ರಿ. ಇಲ್ಲಿ ಅಂತ ಇಲ್ಲಿ ಕೂಡಿಸ್ರಿ. ನೆಕ್ಸ್ಟ್ ಇಲ್ಲಿ ಮೊದ್ಲ ಇತ್ತು ನಂಬರ್ ಕೊಟ್ಕೊಂತ ಬರ್ರಿ. ಇಲ್ಲಿ ಅಂತ ಇಲ್ಲಿ ಒಂದಾಗ 1 1 ಅಂತ ಕೊಟ್ರ ಈ ಆಕೃತಿ ಬರುತ್ತ, ಒಂದು ತ್ರಿಭುಜ. ನೆಕ್ಸ್ಟ್ ಇದಕ್ಕೆ 2 ಅಂತ ಕೊಟ್ಟಿದ್ರ ಈ ಆಕೃತಿ ಬರುತ್ತಾ 2. ನೆಕ್ಸ್ಟ್ 3 ಒಂದು ಚೌಕ ಅಥವಾ ವರ್ಗ ಬರುತ್ತಾ, ಈ ರೀತಿಯಾಗಿ ಒಂದು ವರ್ಗ. 4, ಇದಕ್ಕೆ 4 ಅಂತ ಕೊಟ್ರ ಈ ತರ ತ್ರಿಭುಜ ಬಂದಿರುತ್ತೆ 4. ನೆಕ್ಸ್ಟ್ 5 ಒಂದು ಆಯತ, ಒಂದು ಚತುರ್ಭುಜ, ಒಂದು ಚತುರ್ಭುಜ, ಈ ರೀತಿ ಚತುರ್ಭುಜ ಬರುತ್ತ. ನೆಕ್ಸ್ಟ್ 5 ಆದ ನಂತರ 6 ಈ ತರ ಒಂದು ತ್ರಿಭುಜ ಬರುತ್ತ. 7 ಅದು ಒಂದು ತ್ರಿಭುಜ ಬರುತ್ತ, ಈ ರೀತಿಯಾಗಿರುತ್ತ. ಅಂದ್ರ ಇಲ್ಲಿ ತ್ರಿಭುಜಗಳು ಎಷ್ಟು? 1 2 3 4 5 ತ್ರಿಭುಜಗಳು ಬಂದವು. ಅದರೊಳಗ 1 ಮತ್ತು 6 ತ್ರಿಭುಜಗಳು, 1 6 ತ್ರಿಭುಜಗಳು ಸಮ ಅದಾವು. 2 ಮತ್ತು 4 ತ್ರಿಭುಜಗಳು ಸಮ ಅದಾವು. 1 ಮತ್ತು 6, 1 ಮತ್ತು 6 ಸಮನಾಗಿರ್ತವು. 2 ಮತ್ತು
4.
4 ಸಮನಾಗಿರ್ತವು. ಸಮ. 1 ಮತ್ತು 6 ಸಮ ಇರ್ತವು, 2 ಮತ್ತು 4 ಸಮ ಇರ್ತವು. ಇದು ಬೇರೆ ವಿಧದೊಳಗಿರುತ್ತೆ. ನೆಕ್ಸ್ಟ್ ಒಂದು ವರ್ಗ, ಒಂದು ವರ್ಗ ಬಂದಿರುತ್ತ, ಒಂದು ವರ್ಗ, ಒಂದು ಚತುರ್ಭುಜ.
ಒಟ್ಟು 7 ಪಾರ್ಟ್ಸ್ ಅದಾವ ಇಲ್ಲೇ. ಈ ಟ್ಯಾನ್ ಗ್ರಾಮ್ದೊಳಗ ಒಟ್ಟು 7 ಭಾಗಗಳದವು. 7 ಭಾಗದೊಳಗ 5 ತ್ರಿಭುಜಗಳದವು. ಅದ್ರೊಳಗ 1 ಮತ್ತು 6 ಸಮ ಅದವು, 2 ಮತ್ತು 4 ಸಮ ಅದವು. ಇದು ಏಳನೇ ಭಾಗ ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಮತ್ತ ಚತುರ್ಭುಜ, ಇದು ಚತುರ್ಭುಜ, ಇದು ಚೌಕ. ಈ ರೀತಿಯಾಗಿ ಟ್ಯಾನ್ ಗ್ರಾಮ್. ಇದನ್ನ ಹಾಳೆಯೊಳಗೆ ಹಾಕೊಂಡು ಇವನ್ನೆಲ್ಲಾನು ಕಟ್ ಮಾಡ್ರಿ. ಈಗ ಈ ಭಾಗಗಳನ್ನ ಕಟ್ ಮಾಡ್ಬೇಕು.
ಬಾಕ್ಸ್.